ಕಾರ್ಕಳದ ಅತ್ತೂರಿನ ಸಂತ ಲಾರೆನ್ಸ್ ಬಸಿಲಿಕಾದ ಮಹೋತ್ಸವವು ಭಕ್ತರ ಅಭೂತಪೂರ್ವ ಮಹಾಪ್ರವಾಹವನ್ನು ಕಂಡಿತು. ಸಾವಿರಾರು ಭಕ್ತರು ಹರಕೆಗಳನ್ನು ಈಡೇರಿಸಲು ಮತ್ತು ತಮ್ಮ ಬಿನ್ನಹಗಳನ್ನು ಸಲ್ಲಿಸಲು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿದರು. ಬಸಿಲಿಕಾದ ವಟಾರ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳು ವಿಶಿಷ್ಟ ಬೆಳಕು ಮತ್ತು ಆಕರ್ಷಕ ಅಲಂಕಾರಗಳಿಂದ ಶೃಂಗಾರಗೊಂಡು ಭಕ್ತರ ಮನಸೆಳೆಯುವಂತಾಗಿತ್ತು. ಸರ್ವಧರ್ಮ ಸೌಹಾರ್ದತೆ ಮತ್ತು ಬಿನ್ನಹ ಸಲ್ಲಿಸಲು ಹಾಗೂ ಸಂತ ಲಾರೆನ್ಸ್ ಅವರ ಪವಾಡಗಳನ್ನು ಸ್ಮರಿಸಲು ವಿವಿಧ ಧರ್ಮದ ಜನರು ಭಾಗವಹಿಸಿದ್ರು. ಮಹೋತ್ಸವದ ಮೂರನೇ ದಿನದಲ್ಲಿ ಹತ್ತು ಬಲಿಪೂಜೆಗಳು ನಡೆದಿದ್ದು, ಬೆಳ್ತಂಗಡಿ ಧರ್ಮಕ್ಷೇತ್ರದ ಧರ್ಮಾಧ್ಯಕ್ಷ ಪರಮಪೂಜ್ಯ ಅತಿವಂದನೀಯ ಡಾಕ್ಟರ್ ಲಾರೆನ್ಸ್ ಮುಕ್ಕುಜಿ ಮುಖ್ಯ ಬಲಿಪೂಜೆಯನ್ನು ನೆರವೇರಿಸಿದರು. ಮಹೋತ್ಸವದಲ್ಲಿ ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ, ರಮಾನಾಥ ರೈ ಮತ್ತು ವಿಧಾನ ಪರಿಷತ್ನ ಸದಸ್ಯ ಐವನ್ ಡಿಸೋಜಾ ಸೇರಿದಂತೆ ಹಲವು ರಾಜಕೀಯ ಗಣ್ಯರು ಹಾಗೂ ಸಾರ್ವಜನಿಕರು ಭಾಗವಹಿಸಿದರು. ಕಾರ್ಕಳ ಅತ್ತೂರು ಸಂತ ಲಾರೆನ್ಸ್ ಬಸಿಲಿಕಾದ ಧರ್ಮಗುರುಗಳಾದ ವಂದನೀಯ ಆಲ್ಬನ್ ಡಿಸೋಜಾ ಮಾಧ್ಯಮಗಳೊಂದಿಗೆ ಮಾತನಾಡಿ, ಇದು ಕೇವಲ ಸಾಂತಮಾರಿಯಲ್ಲ, ಸಂತರಿಂದ ಆಶೀರ್ವಾದ ಪಡೆಯಲು ಭಕ್ತಾದಿಗಳು ದೇಶ ವಿದೇಶಗಳಿಂದ ಬರುತ್ತಿದ್ದಾರೆ. ಕಿಕ್ಕಿರಿದ ಜನಸಾಗರ ಭಕ್ತ ಸಮೂಹವೇ ಈ ಕ್ಷೇತ್ರದ ಪವಾಡಕ್ಕೆ ಸಾಕ್ಷಿಯಾಗಿದೆ ಎಂದರು.
ಪ್ರೀತಿಯ ಸಹೋದರ ಸಹೋದರಿಯರೇ, ಸಂತ ಲಾರೆನ್ಸರ ವಾರ್ಷಿಕ ಮಹೋತ್ಸವದ ಸಂಭ್ರಮದಲ್ಲಿದ್ದೇವೆ. ಅತಿ ವಿಜೃಂಭಣೆಯಿಂದ ಹಬ್ಬ ನಡೆಯುತ್ತಾ ಉಂಟು. ಆದಿತ್ಯವಾರದಿಂದ ಆರಂಭಗೊಂಡಲ್ಪಟ್ಟ ಈ ಹಬ್ಬವು ಇವತ್ತು ಮಂಗಳವಾರ, ಈಗ ಗಂಟೆ ಎಂಟೂವರೆ ಆಗಲಿಕ್ಕಿದೆ. ಕಿಕ್ಕಿರಿದ ಜನಸ್ತೋಮವೇ, ಕಿಕ್ಕಿರಿದ ಜನಸಾಗರವೇ, ಕಿಕ್ಕಿರಿದ ಭಕ್ತ ಸಮೂಹವೇ ಈ ಪವಾಡಕ್ಕೆ ಸಾಕ್ಷಿ. ಇದುವೇ ಪವಾಡ. ಜಾಸ್ತಿ ಜಾಸ್ತಿ ಬ ಜನರು ಬರುವಂತಹದ್ದು. ಇದು ಕೇವಲ ಸಾಂತಮಾರಿ ಅಂತಲ್ಲ, ಸಂತರನ್ನು ನೋಡಲು, ಸಂತರಿಂದ ಆಶೀರ್ವಾದ ಪಡೆಯಲು, ಸಂತರಿಂದ ಸಿಕ್ಕಿದಂಥ ಆಶೀರ್ವಾದಗಳಿಗೆ ಸ್ತುತಿ ಸ್ತೋತ್ರ ಮಾಡಲು, ಸಂತರಿಂದ ಇನ್ನೂ ಆಶೀರ್ವಾದ ಪಡೆಯುವಂತಾಗಲು ಈ ಒಂದು ಸಾಂತಮಾರಿಗೆ ಬಂದಿದ್ದಾರೆ. ಆದ್ದರಿಂದ ಭರವಸೆ ನಿರಾಶೆ ಪಡುವುದಿಲ್ಲ ಎನ್ನುವಂಥ ಧ್ಯೇಯ ವಾಕ್ಯದೊಂದಿಗೆ ಈ ವರ್ಷದ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೇವೆ. ನಮ್ಮ ಉಡುಪಿ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರು ಆದಿತ್ಯವಾರ ಹತ್ತು ಹದಿನೈದಕ್ಕೆ ನಮ್ಮ ಬಸಿಲಿಕದ ಬಾವುಟವನ್ನು ಅನಾವರಣಗೊಳಿಸಿ ಹಬ್ಬಕ್ಕೆ ಚಾಲನೆ ನೀಡಿದವರು. ಅಂದಿನ ದಿವಸ ಎಂಟು ಬಲಿಪೂಜೆಗಳು ನಡೆದವು. ನಿನ್ನೆಯ ದಿವಸ ಮೂರು ಬಲಿಪೂಜೆಗಳು ಕೇವಲ ಅಸ್ವಸ್ಥರಿಗಾಗಿ ಮಾಡಿದ್ದವು. ಅದರಲ್ಲೂ ಕೂಡ ಭಕ್ತ ಸಮೂಹವೇ ಇತ್ತು.
ಮತ್ತು ನಿನ್ನೆ ಸೋಮವಾರ ಎಂಟು ಗಂಟೆಗೆ ಸರಿಯಾಗಿ ಶ್ರೀನಿವಾಸ್ ಸಾಲ್ಯಾನ್, ಶ್ರೀಮಾನ್ ಶ್ರೀನಿವಾಸ್ ಸಾಲ್ಯಾನ್ ಇವರ ಉಪಸ್ಥಿತಿಯಲ್ಲಿ ಯಕ್ಷಗಾನ ನಡೆಯಿತು. ಅತಿ ವಿಜೃಂಭಣೆಯಿಂದ ಯಕ್ಷಗಾನ ನಡೆಯಿತು. ಸಂತ ಲೋರೆನ್ಸರ ಮಹಾತ್ಮೆ ಎನ್ನುವಂಥ ಯಕ್ಷಗಾನ. ಇವತ್ತು ಹತ್ತು ಬಲಿಪೂಜೆಗಳು ನಡೆದವು. ಈ ಬಲಿಪೂಜೆಗಳಲ್ಲಿ ಎಲ್ಲವೂ ವಿಶೇಷವಾಗಿ ನಡೆಯಿತು. ಐದುವರೆಗೆ ಬಲಿಪೂಜೆಗೆ ನಮ್ಮ ಬೆಳ್ತಂಗಡಿ ಧರ್ಮಾಧ್ಯಕ್ಷರಾದ ಅತಿವಂದನೆಯ ಬಿಷಪ್ ಲಾರೆನ್ಸ್ ಮುಕ್ಕುಳಿಯವರು ಬಂದಿದ್ದರು. ಸರ್ವಸಮತ ಸರ್ವಸಮನ್ವಯ ಈ ಜಾಗದಲ್ಲಿ ಭರವಸೆಯನ್ನಿಟ್ಟುಕೊಂಡು ಬಂದಿರುವಂಥ ಜನರಿಗೆ ದೇವರು ಕೈ ಬಿಡುವುದಿಲ್ಲ ಎನ್ನುವಂತಹ ವಿಶೇಷ ರೀತಿಯ ಸಂದೇಶವನ್ನು ಅವರು ನೀಡಿದರು. ಹೌದು ಸಹೋದರ ಸಹೋದರಿಯರೇ, ಸಂತ ಲೋರೆನ್ಸರು ಯಾವತ್ತೂ ಯಾರಿಗೂ ಕಮ್ಮಿ ಮಾಡಿಲ್ಲ, ಎಲ್ಲವೂ ಭರವಸೆಯಿಂದ ಆಗಿರುವ ಆಗಿರುತ್ತದೆ ಎನ್ನುವಂಥ ಸಂದೇಶದೊಂದಿಗೆ ನಾಳೆ ಮತ್ತು ನಾಡದು ಹತ್ತು ಜ ಬಲಿಪೂಜೆಗಳು ನಾಳೆ ನಡೆದರೂ ಕೂಡ ಗುರುವಾರ ಕೂಡ ಹೆಚ್ಚಿನ ಬಲಿಪೂಜೆಗಳು ನಡೆಯಿತು. ಎಂಟೂವರೆಗೆ ಸಂಜೆ ರಾತ್ರಿಯ ಕಡೆಯ ಬಲಿಪೂಜೆ ಇದೆ. ಈ ಸಂದರ್ಭದಲ್ಲಿ ಎಲ್ಲರಿಗೆ ನಾನು ಸ್ವಾಗತಿಸುತ್ತೇನೆ. ನಮ್ಮ ಪಾಲಕರಾದ ಪವಾಡ ಪುರುಷ ಸಂತ ಲೋರೆನ್ಸರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ, ಈ ಕ್ಷೇತ್ರವನ್ನು ಆಶೀರ್ವದಿಸಲಿ, ಇಲ್ಲಿ ಬರುವಂಥ ಯಾತ್ರಾರ್ಥಿಗಳನ್ನು ಆಶೀರ್ವದಿಸಲಿ, ಇಲ್ಲಿರುವಂಥ ಭಕ್ತಾದಿಗಳನ್ನು ಆಶೀರ್ವದಿಸಲಿ, ಅವರ ಹೃದಯ ಮನಸ್ಸುಗಳ ಪ್ರಾ ಪ್ರಾರ್ಥನೆಗಳನ್ನು ಕೇಳುವಂತಾಗಲಿ. ದೇವರ ಮುಖ ಮುಖೇನ ಅವರ ಕರುಣೆ, ದಯೆ, ಅನುಕಂಪ ಸಹ ಆಶೀರ್ವಾದ ಎಲ್ಲರಿಗೂ ಸಿಗುವಂತಲಿಂದ ಆಶಿಸುತ್ತಾ, ಈ ನಾಡಿಗೆ, ಈ ದೇಶಕ್ಕೆ, ಲೋಕ ಕಲ್ಯಾಣಕ್ಕೆ ಒಳ್ಳೆಯದಾಗಲೆಂದು ಆಶಿಸುತ್ತಾ.
ಶಿರುವ, ಪಾಂಬೂರು ಮತ್ತು ಮೂಡುಬೆಳ್ಳೆಯಿಂದ ಬಹಳಷ್ಟು ಜನ ಪಾದಯಾತ್ರೆಗೈದು ಅತ್ತೂರಿನ ಪುಣ್ಯಕ್ಷೇತ್ರವನ್ನು ತಲುಪಿದ್ರು. ಪುಷ್ಕರಣಿಗೆ ಭೇಟಿ, ಮೊಂಬತ್ತಿ ಬೆಳಗುವಿಕೆ, ಪೂಜಾ ಬಿನ್ನಹ ಸಲ್ಲಿಕೆ, ಬಲಿಪೂಜೆ, ಪಾಪ ನಿವೇದನೆ ಸಂಸ್ಕಾರ ಮತ್ತು ಪುಷ್ಪತೀರ್ಥದಲ್ಲಿ ಭಾಗವಹಿಸುವ ಮೂಲಕ ಭಕ್ತರು ತಮ್ಮ ಧಾರ್ಮಿಕ ನಂಬಿಕೆಯನ್ನು ದೃಢಪಡಿಸಿದ್ರು. ಅತ್ತೂರಿನ ಸಂತ ಲಾರೆನ್ಸ್ ಬಸಿಲಿಕಾದ ಮಹೋತ್ಸವವು ಭಕ್ತರ ಆತ್ಮಸಂತೃಪ್ತಿಯೊಂದಿಗೆ ಧಾರ್ಮಿಕ ನಂಬಿಕೆ, ಸೌಹಾರ್ದತೆ ಮತ್ತು ಸಮುದಾಯ ಭಾವೈಕ್ಯತೆಯನ್ನು ಮತ್ತಷ್ಟು ಘನಗೊಳಿಸಿತು. Khaleel, V four news, Karkala.